pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಿನ ನಿರೀಕ್ಷೆಯಲ್ಲಿರುವಂತಹ ದೇಶ ಮತ್ತು ರಾಜ್ಯದ ರೈತರಿಗೆ ಕೇಂದ್ರ ಕೃಷಿ ಸಚಿವಾಲಯ ಶಾಕ್ ನೀಡಿದೆ. ಇನ್ನು ಮುಂದೆ pm Kisan ಯೋಜನೆಯ ಹಣ ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೈತರಿಗೂ ಕೂಡ ಜಮಾ ಆಗುವುದಿಲ್ಲ. ಹೌದು, ಇದು ಯಾವುದೇ ರೀತಿಯಾದಂತಹ ಫೇಕ್ ಮಾಹಿತಿ ಅಲ್ಲ. ಈ ವಿಡಿಯೋ ನೋಡುವಂಥ ಅನೇಕ ಜನ ಅನ್ನದಾತರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬಹುದು, ಇದು ಸುಳ್ಳು ಸುದ್ದಿ, ಫೇಕ್ ಮಾಹಿತಿ ಅನ್ ಹಾಗೆ ಹೀಗೆ ಅಂತೇಳಿ. ಆದರೆ ಇದು ಹಂಡ್ರೆಡ್ ಪರ್ಸೆಂಟೇಜ್ ಪಕ್ಕಾ ಮಾಹಿತಿ ಆಗಿರುತ್ತೆ. ವಿತ್ ಪ್ರೂಫ್ ಸಮೇತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಆತ್ಮೀಯ ಅನ್ನದಾತರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಇತರನೇ ಅನ್ನದಾತರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ. ಯಾಕೆ ಹಣವನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಅನೇಕ ಜನ ಕೇಳ್ಬೋದು, ಅನೇಕ ಜನರಿಗೆ ಸಂದೇಹ ಕೂಡ ಬರ್ಬೋದು. ಏನಂದರೆ ಈಗಾಗಲೇ ತಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ಸೈಬರ್ ವಂಚಕರು ಅನೇಕ ಜನರನ್ನು ವಂಚನೆ ಮಾಡಿ ನಾನಾ ಮಾರ್ಗಗಳಿಂದ ಹಣವನ್ನು ಸುಲಿಗೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗ ಅವರು ಸೈಬರ್ ವಂಚಕರು ಅನ್ನದಾತರ ಬ್ಯಾಂಕ್ ಖಾತೆಗಳಿಗೂ ಕೂಡ ಕಣ್ಣು ಹಾಕುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದರಿಂದ pm Kisan ಯೋಜನೆ ಹಣವನ್ನು ಸೈಬರ್ ವಂಚಕರು ಪಡೆದುಕೊಳ್ಳುವಂಥ ಸಾಧ್ಯತೆ ಇರುವುದರಿಂದಾಗಿ ಪಿಎಂ ಕಿಸಾನ್ ಅವರ ಅಧಿಕೃತ ಪೋರ್ಟಲನ್ನು ಅಪ್ಡೇಟ್ ಮಾಡಿದ್ದಾರೆ. ಇದರಿಂದಾಗಿ ಅನೇಕ ಜನರ ಪಿಎಂ ಕಿಸಾನ್ ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸಿದಂತಹ ಅನೇಕ ಜನರ ಮತ್ತು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತನ್ನು ಪಡೆದಂತಹ ಅನೇಕ ಜನರ ಇ ಕೆ ವೈ ಸಿಗಳನ್ನು ಸ್ಟಾಪ್ ಮಾಡಿ ಆಟೋಮೆಟಿಕ್ಕಾಗಿ ಅಪ್ಡೇಟ್ ಮಾಡಲು ಕೇಳ್ತಾ ಇದ್ದಾರೆ. ಆದ್ದರಿಂದ ಅನೇಕ ಜನರಿಗೆ pm Kisan ಯೋಜನೆಯ ಹಣ ಕೈ ತಪ್ಪುವಂತಹ ಸಾಧ್ಯತೆ ಇದೆ. ಇಲ್ಲಿ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ನಾನೀಗ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಆತ್ಮೀಯ ರೈತ ಬಾಂಧವರು ಯಾರಾದರೂ ಈ ವಿಡಿಯೋನ ವೀಕ್ಷಣೆ ಮಾಡ್ತಾ ಇದ್ದರೆ ನೀವು ಕೂಡ ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ಅನೇಕ ಜನರ ಇ ಕೆ ವೈ ಸಿಗಳು ಹೇರಾಪೇರಿಯಾಗಿದೆ, ಅಂದರೆ ಇ ಕೆ ವೈ ಸಿಗಳನ್ನು ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ. ಇದರಿಂದ ನೀವು ಮತ್ತೊಮ್ಮೆ ಇ ಕೆ ವೈ ಸಿಯನ್ನು ಮಾಡಬೇಕಾಗಿರುತ್ತೆ. ಒಂದು ವೇಳೆ ನೀವೇನಾದರೂ ಇ ಕೆ ವೈ ಸಿಯನ್ನು ಮಾಡದೇ ಇದ್ದಲ್ಲಿ ಅಥವಾ ಈಗಾಗಲೇ ನಮಗೆ pm Kisan ಯೋಜನೆ ಇಪ್ಪತ್ತನೇ ಕಂತು ಬಂದಿದೆ, ಅದೇ ರೀತಿಯಾಗಿ ಇಪ್ಪತ್ತೊಂದನೇ ಕಂತು ಬರುತ್ತೆ ಅಂಥೇಳಿ ನೀವೇನಾದರೂ ಹಾಗೆ ಸುಮ್ಮನಾಗಿಬಿಟ್ರಂದ್ರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ pm Kisan ಯೋಜನೆ ಹಣ ಬರುವುದಿಲ್ಲ, ಜಮಾ ಆಗುವುದಿಲ್ಲ. ಇಲ್ಲಿ ವಿತ್ ಪ್ರೂಫ್ ಸಮೇತ ತೋರಿಸ್ತಾ ಇದ್ದೀನಿ. ಪ್ರತಿಯೊಬ್ಬ ಅನ್ನದಾತರು ಕೂಡ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಇದನ್ನು ಸ್ವತಃ ಕೇಂದ್ರ ಕೃಷಿ ಸಚಿವಾಲಯವೇ ಹೇಳಿದೆ, ಆದ್ದರಿಂದ ಹೇಳ್ತಾ ಇದ್ದೀನಿ. ಇಲ್ಲಿ ಲೈವ್ ಪ್ರೂಫ್ನಲ್ಲಿ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಿಂದಿನ ಕಂತು ಜಮಾ ಆದಾಗ E K Y C yes ಅಂತ ಇದ್ದು, ಈಗ ಸದ್ಯಕ್ಕೆ ನೀವು ಸ್ಟೇಟಸನ್ನು ಚೆಕ್ ಮಾಡ್ಕೊಳಕ್ಕೆ ಹೋದಾಗ E K Y C no ಅಂತ ಇದೆ. ಜೊತೆಗೆ ಇನ್ನೊಂದು ಪ್ರಮುಖವಾದಂಥ ಅಪ್ಡೇಟನ್ನು ಕೂಡ ಮಾಡಿದ್ದಾರೆ, ಅದರ ಕುರಿತು ಕೂಡ ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಎಂಬುದನ್ನು ಕೂಡ ಕರೆಕ್ಟ್ ಡೇಟನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಹಾಕೋರಿ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ತಮ್ಮ ಮೊಬೈಲ್ ಮೂಲಕವೇ ಅತಿ ಸರಳವಾಗಿ ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಹಾಕ್ಕೊಳ್ಳಿ, ಹಾಗೆ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಹಾಕ್ಕೊಳ್ಳಿ. ಇಲ್ಲಿ ಕಾಣುವಂತಹ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಏನಾದರೂ ಗೊತ್ತಿಲ್ಲದೇ ಇದ್ದಲ್ಲಿ now your registration number ಅಂತ ಇದೆ ನೋಡಿ, ಅದರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಬೋದು. ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಚೆಕ್ ಮಾಡ್ಕೊಳ್ಬೋದು. ಇಲ್ಲಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿರುವಂಥ ಒ ಟಿ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು, ಈಗಾಗಲೇ ನಮಗೂ ಕೂಡ ಒಂದು ಒ ಟಿ ಪಿ ಬಂದಿದೆ. ಆ ಒ ಟಿ ಪಿನ ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಅನ್ನದಾತರು ಕೂಡ ಚೆಕ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಇದು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ. ಒಂದು ವೇಳೆ ನೀವು ಏನಾದರೂ ನಮಗೆ ಹಣ ಬರುತ್ತೆ ಅಂತ ಹೇಳಿ ಸುಮ್ಮನಾಗಿ ಬಿಟ್ಟರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತಾಗಿರ್ಬೋದು ಅಥವಾ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಯಾವುದೇ ಕಂತು ಕೂಡ ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ. ಆದ್ದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈಗ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲವೂ ಕೂಡ ಡೀಟೇಲ್ಸನ್ನು ತೋರಿಸ್ತಾ ಇರುತ್ತೆ. Registration number, date of registration ಆಗಿರ್ಬೋದು, ಮೂರು ಒಂದು ಎರಡು ಸಾವಿರದ ಇಪ್ಪತ್ತರಂತ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರುವಂಥದ್ದು. ಇಲ್ಲಿ ನೋಡ್ಬೋದು, ಹಿಂದಿನ ಒಂದು ಕಂತು ಇವ್ರಿಗೂ ಅಂದರೆ ಸ್ವಲ್ಪ ಲೇಟ್ ಮಾಡಿ ಮಾಡಿ ರಿಜಿಸ್ಟ್ರೇಷನ್ ಆಗಿರೋದ್ರಿಂದ ಇದು ಹದಿನೇಳನೇ ಕಂತು ಅಂತ ತೋರಿಸ್ತಾ ಇದೆ. ಆದರೆ ಇದು ಇಪ್ಪತ್ತನೇ ಕಂತಾಗಿರುತ್ತೆ. ಯಾರು pm Kisan ಯೋಜನೆಯನ್ನು ಪ್ರಾರಂಭ ಮಾಡಿದಾಗ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತೀರಿ ಅಂಥವರಿಗೆ ಇಪ್ಪತ್ತನೇ ಕಂತು ಹೇ ಅಂತೇಳಿ ತೋರಿಸ್ತಾ ಇರುತ್ತೆ. ಇಲ್ಲಿ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಕ್ರೆಡಿಟ್ ಡೇಟ್ ಕೂಡ ಕಾಣ್ತಾ ಇರ್ಬೋದು. ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದ ಶ್ರೀಮಾನ್ಯ ಪ್ರಧಾನಮಂತ್ರಿಗಳು ಉತ್ತರ ಪ್ರದೇಶದ ವಾರಣಾಸಿ ಯಂತ್ರ ಬಿಡುಗಡೆ ಮಾಡಿದ್ರು. ಅದು ಇಲ್ಲಿ ಡೇಟ್ ಕೂಡ ಕಾಣ್ತಾ ಇರ್ಬೋದು ನಿಮ್ಗೆ. ಇದು ಇಪ್ಪತ್ತನೇ ಕಂತಾಗಿರುತ್ತೆ. ಇಲ್ಲಿ ನೋಡ್ರಿ, ಎಲಿಜಿಬಿಲಿಟಿ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಕಾಣ್ತಾ ಇದೆ ನೋಡಿ. ಎಲಿಜಿಬಿಲಿಟಿ ಸ್ಟೇಟಸ್ ಮೇಲೆ ಚೆಕ್ ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ನೋಡ್ಬೋದು, ಇನ್ಕ ತನಕ ಅಂದರೆ ಇಪ್ಪತ್ತನೇ ಕಂತು ಜಮಾ ಆಗುವವರೆಗೂ ಕೂಡ E K Y C status yes ಅಂತ ಇತ್ತು. ಆದರೆ ಈಗ ನೋ ಅಂತ ಬರ್ತಾ ಇದೆ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೊಳ್ಳಿ. ಇಲ್ಲದೇ ಇದ್ದರೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ pm Kisan ಯೋಜನೆಯ ಇಪ್ಪತ್ತೊಂದನೇ ಕಂತು ಮತ್ತು ನಂತರದ ಕಂತುಗಳು ಕೂಡ ಯಾವುದೇ ಕಾರಣಕ್ಕೂ ಕೂಡ ಬರುವುದಿಲ್ಲ. ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. ಸೈಬರ್ ವಂಚಕರ ಸೈಬರ್ ವಂಚಕರು ರೈತರ ಖಾತೆಗಳಿಗೆ ಕನ್ನ ಹಾಕುವುದರಿಂದ, ರೈತರ ಹಣವನ್ನು ಲೂಟಿ ಮಾಡುವುದರಿಂದ ಅವರು pm Kisan ಯೋಜನೆ ಹಣವನ್ನು ಕೂಡ ಬಳಸ್ಕೊಳ್ತಾ ಇದ್ರು. ಆದ್ದರಿಂದ pm Kisan ಅವರ ಅಧಿಕೃತ ಪೋರ್ಟಲ್ನಲ್ಲಿ ಕೆಲವೊಂದಿಷ್ಟು ಅಪ್ಡೇಟ್ಗಳನ್ನು ಮಾಡಿದ್ದಾರೆ. ಇದರಿಂದ ಅನೇಕ ಜನರ E K Y C status no ಅಂತ ಇದೆ. ಇದರಿಂದ ನಿಮ್ಗೆ pm Kisan ಯೋಜನೆ ಹಣ ಜಮಾ ಆಗುವುದಿಲ್ಲ. ಇವೆಲ್ಲವೂ ಕೂಡ ಎಸ್ ಆಗಿರಬೇಕಾಗತ್ತೆ. ಆಧಾರ್ ಸೀಡಿಂಗ್ ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಹಾಗೆ ಲ್ಯಾಂಡ್ ಸೀಡಿಂಗ್ ಕೂಡ ಎಸ್ ಆಗಿರುತ್ತೆ. ಆದರೆ ಇ ಕೆ ವೈ ಸಿ ಮಾತ್ರ ನೋ ಆಗಿರುತ್ತೆ. ನೀವು pm Kisan ಯೋಜನೆ ಹಣವನ್ನು ಪಡಿಬೇಕಾಗಿತ್ತು ಅಂದ್ರೆ ಇ ಕೆ ವೈ ಸಿ ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಆದ್ರಿಂದ ನೀವು ಮತ್ತೊಮ್ಮೆ ಅಪ್ಡೇಟ್ ಮಾಡಿರಿ ಅಂತೇಳಿ ಕೇಂದ್ರ ಕೃಷಿ ಸಚಿವಾಲಯ ಎಲ್ಲ ರೈತರಿಗೂ ಕೂಡ ಸೂಚನೆಯನ್ನು ನೀಡಿದೆ. ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ. ಇನ್ನೊಂದು ಪ್ರಮುಖವಾದಂಥ ಮಾಹಿತಿ ಬಗ್ಗೆ ನೋಡುವುದಾದ್ರೆ, ಈ ಕೆ ವೈ ಸಿಯನ್ನು ಈಗ ಒ ಟಿ ಪಿ ಬೇಸ್ಡ್ ಮಾಡುವಂತಹ ಅವಕಾಶವನ್ನು ನೀಡಿಲ್ಲ. ಬಯೋಮೆಟ್ರಿಕ್ಕು ಮತ್ತು ಮುಖದ ಆಧಾರದ ಮೇಲೆ, ಅಂದರೆ ಇದು ಮುಖದ ಭಾವಚಿತ್ರದ ಮೇಲೆ ತೆಗೆದುಕೊಳ್ತಾರಲ್ಲ, ಫ್ಯಾಕ್ಸ್ ಇಂಟೆಲಿಜೆನ್ಸ್ ಅಂತ ಹೇಳಿ, ಆ ರೀತಿಯಾಗಿ ನೀವು ಒ ಟಿ ಪಿ ಯಾವ ರೀತಿಯಾಗಿ ಇ ಕೆ ವೈ ಸಿಯನ್ನು ಮಾಡಬೇಕಾಗಿರುತ್ತೆ. ಇ ಕೆ ವೈ ಸಿ ನೋಡ್ಬೋದು, ಇಲ್ಲಿ ನಾನು ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ಇಲ್ಲಿ ನೋಡ್ಬೋದು ಇ ಕೆ ವೈ ಸಿ ಅಂತ ಇದೆ. ಮೊದಲೆಲ್ಲ ಒ ಟಿ ಪಿ ಬೇಸ್ಡ್ ಮಾಡ್ಬೋದಾಗಿತ್ತು, ಆದರೆ ಈಗ ಒ ಟಿ ಪಿ ಆಧಾರದಲ್ಲಿ ಇ ಕೆ ವೈ ಸಿ ಮಾಡುವಂತಹ ಅವಕಾಶವನ್ನು ಕೇಂದ್ರ ಕೃಷಿ ಸಚಿವಾಲಯ ನೀಡಿಲ್ಲ. ಈ ಬಾರಿ ಅದನ್ನು ತೆಗೆದುಹಾಕಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಪಿಎಂ ಕಿಸಾನ್ ಅವರ ಅಧಿಕೃತ ಪೋರ್ಟಲ್ನೆಲ್ಲ ಅಪ್ಡೇಟ್ ಮಾಡಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಇದರಿಂದ ಅನೇಕ ಜನರ ಇ ಕೆ ವೈ ಸಿಗಳು ಕೂಡ ನೋ ಅಂತ ತೋರಿಸ್ತಾ ಇದೆ. ಇಲ್ಲಿ ತೋರಿಸ್ತೀನಿ ಬೇಕಾದ್ರೆ ನಾನು ಈಗ ಆಧಾರ್ ಕಾರ್ಡ್ ನಂಬರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಸರ್ಚ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನೋಡ್ಬೋದು, this record is not allowed for O T P based E K Y C, request you please do you E K Y C using biometric physical authentication ಅಂತೇಳಿ. ಅಂದರೆ ಬಯೋಮೆಟ್ರಿಕ್ ಆಧಾರದ ಮೇಲೆ, ನಿಮ್ಮ ಹೆಬ್ಬಟ್ಟನ್ನು ತಂಬು ಕೊಡುವುದರ ಆಧಾರದ ಮೇಲೆ ಅಥವಾ ಮುಖದ ಏನು ಸ್ಕ್ಯಾನ್ ಮಾಡ್ತಾರಲ್ಲ ಆ ರೀತಿ ನಿಮ್ಗೆ ಅರ್ಥವಾಗೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಆ ರೀತಿ ಮಾಡೋದ್ರಂತ ಮಾತ್ರ ನಿಮಗೆ O E K Y C complete ಆಗುತ್ತೆ. ಯಾರ್ದೆಲ್ಲ E K Y C no ಅಂತ ಇದೆ ಅಂತಹ ಎಲ್ಲ ರೈತ ಬಾಂಧವರು ಹತ್ತಿರದ ಕೇಂದ್ರ ಕೃಷಿ ಕೃಷಿ ಸಂಪರ್ಕ ಕೇಂದ್ರ ಏನಿರುತ್ತಲ್ಲ, ರೈತ ಸಂಪರ್ಕ ಕೇಂದ್ರ ಅಂತೇಳಿ, ಅಲ್ಲಿ ಹೋಗಿ ಇ ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಇದು ಯಾವುದೇ ರೀತಿಯಾದಂಥ ಫೇಕ್ ಮಾಹಿತಿ ಅಲ್ಲ, ಇದು ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ. ಪ್ರತಿಯೊಬ್ಬ ರೈತ ಬಾಂಧವರು ಕೂಡ ಯಾರಿಗೆಲ್ಲ ಪಿಎಂ ಕಿಸಾನ್ ಯೋಜನೆ ಹಣ ಇದುವರೆಗೂ ಜಮಾ ಆಗಿದೆ, ಇನ್ನು ಮುಂದೆಯೂ ಕೂಡ ನಿಮಗೆ ಪಿಎಂ ಕಿಸಾನ್ ಯೋಜನೆ ಹಣ ಬೇಕಾಗಿತ್ತಂದ್ರೆ ದಯವಿಟ್ಟು ಇದನ್ನು ಆದಷ್ಟು ಬೇಗನೆ ಚೆಕ್ ಮಾಡಿಕೊಂಡು ನೀವು ಕೂಡ ರೈತ ಸಂಪರ್ಕ ಕೇಂದ್ರಕ್ಕೆ ನಿಮ್ಮ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಹೋಗಿ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೊರಿ. ಪ್ರತಿಯೊಬ್ಬರದು ಕೂಡ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿದ್ದಾರೆ. ಅದು ಪದೇ ಪದೇ ಹೇಳ್ತಾ ಇದ್ದೀನಿ. ಆತ್ಮೀಯ ರೈತ ಬಾಂಧವರೇ, ಅನ್ನದಾತರೇ, ದಯವಿಟ್ಟು ಇದನ್ನು ಯಾರೂ ಕೂಡ ಅಲ್ಲಗಳ್ಯಾಕೆ ಹೋಗಬೇಡ್ರಿ. ಹಂಡ್ರೆಡ್ ಪರ್ಸೆಂಟೇಜ್ ವಿತ್ ಪ್ರೂಫ್ ಸಮೇತ ನಾನು ನಿಮ್ಗೆ ತೋರಿಸಿದ್ದೀನಿ. ಬೇಕಾದರೆ ನಿಮ್ಮದು ಕೂಡ ಒಂದು ಸಾರಿ ಚೆಕ್ ಮಾಡ್ಕೊಂಡೆ ಹಿಂದಿಂದ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿರಿ. ಹಾಗಾದರೆ ಇಪ್ಪತ್ತೊಂದನೇ ಕಂತು ಯಾವ ದಿನದಂದು ಬರುತ್ತೆ ಅಂತ ಹೇಳಿ ಅನೇಕ ಜನ ರೈತ ಬಾಂಧವರು ಕಾಯ್ತರದಂತ್ರ ಕಾಯ್ತಾ ಇದ್ರಿ. ಇಪ್ಪತ್ತೊಂದನೇ ಕಂತನ್ನು ನವೆಂಬರ್ ಎರಡನೇ ವಾರದಲ್ಲಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ನವೆಂಬರ್ ಎರಡನೇ ವಾರದಲ್ಲಿ ನಿಮಗೆ ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ ಅಂತ ಹೇಳಿದ್ದಾರೆ. ಇದನ್ನು ಕೂಡ ಕೇಂದ್ರ ಕೃಷಿ ಸಚಿವಾಲಯದ ಮಾಹಿತಿ ಅಂತ ತಿಳಿದು ಬಂದತೆ. ಈ ಈ ಬಾರಿಯೂ ಕೂಡ ಉತ್ತರ ಪ್ರದೇಶದಂತರ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ಆದ್ದರಿಂದ ದಯವಿಟ್ಟು ಆದಷ್ಟು ಬೇಗನೆ, ಇನ್ನು ಕೇವಲ ಒಂದು ವಾರ ಮಾತ್ರ ಅವಕಾಶ ಐತಿ ಇಪ್ಪತ್ತೊಂದನೇ ಕಂತು ರಿಲೀಸ್ ಆಗಕ್ಕೆ. ಆದಷ್ಟು ಬೇಗನೆ ಪಿಎಂ ಕಿಸಾನ್ ಯಾರೆಲ್ಲ ಹಣಕ್ಕಾಗಿ ಕಾಯ್ತಾ ಇದ್ದೀರಿ ಅಂತಹ ಎಲ್ಲ ಅನ್ನದಾತರು ಇದನ್ನು ಕಂಪ್ಲೀಟ್ ಮಾಡ್ಕೋರಿ ಅಂತ ಹೇಳ್ತಾ, ಇದು ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಎರಡು ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ನಾನು ಈಗಾಗಲೇ ಹೇಳಿದ್ದೀನಿ, ಪಿಎಂ ಕಿಸಾನ್ ಹಣ ಇನ್ನು ಮುಂದೆ ಜಮಾ ಆಗುವುದಿಲ್ಲ, ಬಂದ್ ಮಾಡಿದ್ದಾರೆ ಅಂತ ಹೇಳಿ. ಇನ್ನು ಮುಂದೆ ನೀವೇನಾದರೂ ಇ ಕೆ ವೈ ಸಿ ಮಾಡ್ಕೊಲಿಕ್ಕಂದ್ರೆ ಆಟೋಮೆಟಿಕ್ಕಾಗಿ ಸ್ಟಾಪ್ ಆಗಿ ನಿಮ್ದು ಆಟೋಮೆಟಿಕ್ಕಾಗಿ ಅಪ್ಲಿಕೇಶನನ್ನು ಕ್ಯಾನ್ಸಲ್ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ಬಾರಿ ಅಗದಿ ಕಟ್ಟುನಿಟ್ಟಾಗಿ ಮಾಡಿದ್ದಾರೆ.
ಪ್ರತಿಯೊಂದು ಸ್ಟೇಟಸಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದಾರೆ. ಆದ್ದರಿಂದ ಚೆಕ್ ಮಾಡಿಕೊಂಡು ಆದಷ್ಟು ಬೇಗನೆ ಕಂಪ್ಲೀಟ್ ಮಾಡ್ಕೋರಿ ಅಂತ ಹೇಳ್ತಾ ಇದು ಇವತ್ತಿನ ಪಿಎಂ ಕಿಸಾನ್ ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂಥ ಅಪ್ಡೇಟ್ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ಇದೇ ಮೊದಲ ಬಾರಿಗೆ ಆತ್ಮೀಯ ಅನ್ನದಾತರು ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ, ನಿಮಗೆ ಅದೆಷ್ಟೋ ಜನ ರೈತ ಬಾಂಧವರು ಗೊತ್ತಿರ್ತಾರೆ, ಅಂಥವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.